ಅಜ್ಞಾನ ಗೋಚರವಯ್ಯ, ಅಜ್ಞಾನ ಗೋಚರವಯ್ಯ. ಅಗೋಚರ ದೇವರನು, ಅಗೋಚರ ದೇವರನು ಗೋಚರ ಕಲ್ಲು ಮಣ್ಣುಗಳಲ್ಲಿ ಮೂರ್ತಿಗಳಲ್ಲಿ, ಕಲ್ಲು ಮಣ್ಣು ಕಟ್ಟಿಗೆ ಲೋಹಗಳ ಮೂರ್ತಿಗಳಲ್ಲಿ ಕಾಣಲಾಗದಯ್ಯ, ಕಾಣಲಾಗದಯ್ಯ. ಜ್ಞಾನ ಅಗೋಚರವಯ್ಯ, ಅರಿವು ಅಗೋಚರವಯ್ಯ. ಅಗೋಚರ ದೇವರನು ಜ್ಞಾನದ ಅರಿವಿನಲ್ಲಿ ಕಾಣಬೇಕಯ್ಯ, ಕಾಣಬೇಕಯ್ಯ. ಅರಿವಿನ ಜ್ಞಾನ, ಅರಿವಿನ ಜ್ಞಾನ ಅನುಭಾವದಲ್ಲಿ, ಅರಿವಿನ ಜ್ಞಾನ ಅನುಭಾವದಲ್ಲಿ ಪರಮಾನಂದ ಸುಖವು ನೀಡುವುದಯ್ಯ. ಆ ಅರಿವು ಪರಮಾನಂದ ಸುಖವ ನೀಡುವುದಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಅಜ್ಞಾನ ಗೋಚರವಯ್ಯ. ಈ ವಚನದ ಮೂಲಕವಾಗಿ ಆ ಪರಮಾತ್ಮನ ಅಸ್ತಿತ್ವವನ್ನು, ಈ ಸೃಷ್ಟಿಯ ಮಿಥ್ಯೆಯ ಸತ್ಯಗಳನ್ನು ಪರೋಕ್ಷವಾಗಿ ನನ್ನ ತಿಳುವಳಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ನಾನು ಬಯಸಿದ್ದೇನೆ. ಅಜ್ಞಾನ ಗೋಚರವಯ್ಯ. ಈ ಜಗತ್ತನ್ನು ಎಲ್ಲ ಫಿಲಾಸಫರ್ಸು, ತತ್ವಜ್ಞಾನಿಗಳು ಜಗನ್ಮಿಥ್ಯಾ ಬ್ರಹ್ಮ ಒಂದೇ ಸತ್ಯ ಎನ್ನುವ ಮಾತನ್ನು ತಾವೆಲ್ಲ ಕೇಳಿರಬಹುದು. ಈ ಜಗತ್ತು ಎಷ್ಟೇ ಸುಂದರವಾಗಿದ್ದರೂ ಸಹಿತ ಇದು ಮಿಥ್ಯಾ ಮಿಥ್ಯಾ ಎನ್ನುವ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಆದರೆ ಇದು ಕಣ್ಣಿಗೆ ಕಾಣುತ್ತಿದೆ ನೋಡ್ರಿ, ಮಿಥ್ಯವಾಗಿರುವಂತಹದ್ದು ಕಣ್ಣಿಗೆ ಕಾಣುತ್ತದೆ. ಯಾವುದು ಸತ್ಯವಾಗಿದೆಯೋ ಅದು ಕಣ್ಣಿಗೆ ಕಾಣುವುದಿಲ್ಲ. ಇದು ವಿಚಿತ್ರ, ಆದರೂ ಸತ್ಯ. ಅಜ್ಞಾನ ಅಗೋಚರವಯ್ಯ. ಈ ಸೃಷ್ಟಿಯಲ್ಲಿರುವಂಥ ಎಲ್ಲ ಪಂಚಭೂತಗಳ ಶಕ್ತಿ, ಪೃಥ್ವಿ, ಅಪ್, ತೇಜ, ವಾಯು, ಆಕಾಶಗಳೇನದಾವಲ್ಲ, ಇವೆಲ್ಲವೂ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವು. ತತ್ವಜ್ಞಾನಿಗಳ ಪ್ರಕಾರವಾಗಿ ಜಗನ್ಮಿಥ್ಯಾ ಜಗನ್ಮಿಥ್ಯಾ ಎಂದು ಹೇಳುವುದನ್ನು ನಾವು ಕೇಳ್ತಾ ಇದ್ದೀವಿ. ನನ್ನ ತಿಳುವಳಿಕೆಯ ಮಟ್ಟಿಗೆ, ನನ್ನ ಅಲ್ಪ ತಿಳುವಳಿಕೆಯ ಮಟ್ಟಿಗೆ ಇದು ಮಿಥ್ಯವಾಗಿದ್ದರೂ ಸಹಿತ ಇದು ಪರಿವರ್ತನಾಶೀಲವಾಗಿರುವಂತಹದ್ದು. ಈ ಸೃಷ್ಟಿ ಪರಿವರ್ತನೆ, ಬದಲಾವಣೆ ಆಗುತ್ತದೆ, ಬದಲಾವಣೆ ಆಗುತ್ತದೆ. ಆ ಬದಲಾವಣೆ ಆಗುವಂತಹ ವಸ್ತು ಮೊದಲು ನಮ್ಮ ಕಣ್ಣಿಗೆ ಗೋಚರವಾಗುತ್ತದೆ. ಅರೆ ತಿಳುವಳಿಕೆಯಿಂದ ಅದು ನಮ್ಮ ಕಣ್ಣಿಗೆ ಕಾಣುತ್ತದೆ. ಅದು ಪರಿವರ್ತನೆ ಆದಾಗ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ.
ಹಾಗಾದರೆ ಇಲ್ಲಿ ಅಜ್ಞಾನ ನಮ್ಮ ಮೂಲಭೂತವಾಗಿ ಅಜ್ಞಾನದ ಮೂಲಕವಾಗಿ ನಾವು ಕಂಡುಕೊಳ್ಳುತ್ತೇವೆ ಎನ್ನುವಂಥ ಮಾತು. ಒಂದು ಮಾತನ್ನು ನಾನು ಇಲ್ಲೇ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಗತ್ತಿನಲ್ಲಿ ಅಗೋಚರವಾಗಿರುವ, ಅಪ್ರತಿಮವಾಗಿರುವ, ಅಗಮ್ಯವಾಗಿರುವ, ಮಿಗಿ ಅಗಲವಾಗಿರುವ, ನಿಮ್ಮಗಲವಾಗಿರುವ ಆ ಪರಮಾತ್ಮನನ್ನು ಯಾರಾದರೂ ಕಂಡಿದ್ದಾರೆಯೇ? ಇಂದಿನವರೆಗೂ ಯಾರೂ ಕಂಡಿಲ್ಲ ಕಂಡಿಲ್ಲ. ಈ ಸೃಷ್ಟಿ ಹುಟ್ಟಿದಾಗಿನಿಂದಲೂ, ಮನುಕುಲ ಪ್ರಾರಂಭವಾದಾಗಿನಿಂದಲೂ ಇಲ್ಲಿಯವರೆಗೂ ಮುಂದೆಯೂ ಸಹ ಆ ಅಗೋಚರವಾಗಿರುವ ಪರಮಾತ್ಮನನ್ನ, ದೇವರನ್ನ ಈವರೆಗೂ ಯಾರೂ ಕಂಡಿಲ್ಲ. ಕಂಡಿಲ್ಲ ಎಂದರೆ ಅರಿವಿನ ಮೂಲಕವಾಗಿ, ಅನುಭಾವದ ಮೂಲಕವಾಗಿ ಅವರ ಅರಿವಿಗೆ ಬಂದಿದೆ, ಹೇಳಲಿಕ್ಕೆ ಬಾರದ ಸ್ಥಿತಿಯಲ್ಲಿ ಇದ್ದಾರೆ. ಅದೇ ಜ್ಞಾನ, ಅದೇ ಅರಿವು, ಅದೇ ಅನುಭವ. ಆದರೆ ಸಾಮಾನ್ಯ ಜನರಿಗೆ ಇಂಥ ಒಂದು ಶಕ್ತಿ ಇಲ್ಲ. ಅನುಭವ ಅರಿವನ್ನು ಪಡೆದುಕೊಳ್ಳಲಿಕ್ಕೆ ಒಮ್ಮೆಲೆ ಸಾಧ್ಯವಾಗುವುದಿಲ್ಲ. ಅದು ತತ್ವಜ್ಞಾನಿಗಳಿಗೆ, ಜ್ಞಾನಿಗಳಿಗೆ, ಅನುಭಾವಿಗಳಿಗೆ ಸಾಧ್ಯವಾಗ್ತಾ ಇದೆ. ಅವರು ಅರಿವನ್ನು ಪಡೆದುಕೊಳ್ಳುತ್ತಾರೆ. ಅನುಭಾವದ ಮೂಲಕವಾಗಿ ಅರಿವನ್ನು ಪಡೆದುಕೊಂಡದ್ದಂಥ ಶಕ್ತಿಯನ್ನು ಅಗೋಚರವಾಗಿರುವ ಪರಮಾತ್ಮನೆಂದು ಕರೆಯುತ್ತಾರೆ. ಆದರೆ ಸಾಮಾನ್ಯ ಭಕ್ತರಿಗೆ ಇಷ್ಟೆಲ್ಲ ವಿಚಾರ ಮಾಡುವ ಶಕ್ತಿ ಇದ್ದರೂ ಸಹಿತ ಸಂಸಾರದ ಜಂಜಾಟದಲ್ಲಿ, ಬದುಕಿನ ಜಂಜಾಟದಲ್ಲಿ, ನಮ್ಮ ನಮ್ಮ ಬದುಕಿನ ಹೋರಾಟದಲ್ಲಿ ನಾವು ಕಾಲವನ್ನು ಕಳೆಯುತ್ತೇ ಹೋಗುತ್ತೇವೆ. ಆಗ ಆ ಅಗೋಚರವಾಗಿರುವ ದೇವರನ್ನು ನಾವು ಕಂಡುಕೊಳ್ಳುವ ಸಲುವಾಗಿ, ನಮ್ಮ ಈ ಎರಡು ಕಣ್ಣುಗಳಿಗೆ ಕಾಣುವ ಸಲುವಾಗಿ ಕಲ್ಲು, ಮಣ್ಣು, ಪಂಚಲೋಹ, ಕಟ್ಟಿಗೆ, ಬೇರೆ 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 ಮೂರ್ತಿಗಳನ್ನು ಮಾಡಿ ಗುಡಿ ಗುಂಡಾರಗಳನ್ನು ಕಟ್ಟಿ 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 ಅಲ್ಲಿ ಪೂಜೆ ಮಾಡುವುದನ್ನು ನಮ್ಮ ಪುರೋಹಿತಶಾಹಿ ಜನಾಂಗ, ಭಕ್ತ ವರ್ಗ ಪ್ರಾರಂಭಿಸಿದೆ. ಕಲ್ಲು ಮಣ್ಣುಗಳಲ್ಲಿ, ಜಡವಸ್ತುಗಳಲ್ಲಿ ಆ ದೇವರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಮಣ್ಣು ನೀರು ಬಿದ್ದರೆ ಕರಗಿ ಹೋಗುತ್ತದೆ. ಅದನ್ನೇ BASAVANNA ವರ ಮಾತಿನಲ್ಲಿ ಹೇಳಬೇಕಪ್ಪ ಅಂದ್ರೆ, ಅರಗು ಅರಗು ನೋಡಿ, ಅರಗು ಉರಿ ಕಂಡು ಅರಗು ಕರಗುವ ದೈವ, ಮಣ್ಣು ಮಡಕೆ ದೈವ, ಒಡೆದು ಹೋಗುವ ದೈವ, ಪ್ರಸಂಗ ಬಂದರೆ ಮಾರಿಕೊಳ್ಳುವ ಪಂಚಲೋಹದ ದೇವರುಗಳು, ಕಟ್ಟಿಗೆ ಗೆದ್ದಲು ಹಿಡಿಯುವಂತಹ ದೇವರು, ಇವೆಲ್ಲ ಮೂರ್ತಿಗಳಲ್ಲಿ ಆ ಗೋಚರಗಳ ಮೂಲಕವಾಗಿ ದೇವರನ್ನು ಕಂಡುಕೊಳ್ಳಿಕ್ಕೆ ನಾವು ಹೋಗ್ತಾ ಇದ್ದೇವೆ. ಇದು ಹೇಗೈತಪ್ಪ ಅಂದ್ರೆ, ಕಣ್ಣಿಗೆ ಕಾಣದೇ ಇರುವುದನ್ನು ನಾನು ನೋಡುತ್ತೇನೆ ನಾನು ನೋಡುತ್ತೇನೆ ಎಂದು ತಿಳಿದುಕೊಂಡು ಭ್ರಮೆಯಲ್ಲಿ, ಭ್ರಾಂತಿಯಲ್ಲಿ ಆ ದೇವರನ್ನು, ಅಗೋಚರವಾಗಿರುವಂತಹ ಆ ಪರಮಾತ್ಮನನ್ನು, ನಿತ್ಯ ನಿರಂತರವಾಗಿರುವ ಸರ್ವಶಕ್ತನನ್ನು, ಜ್ಞಾನಿಯಾಗಿರುವಂತಹ ಸರ್ವಜ್ಞನನ್ನು ನಮ್ಮ ಈ ಎರಡು ಚಕ್ಷುಗಳ ಮೂಲಕವಾಗಿ, ಕಣ್ಣುಗಳ ಮೂಲಕವಾಗಿ ಕಂಡುಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಭಕ್ತ ವರ್ಗ ಅಥವಾ ಜನಸಮುದಾಯ, ಜನಸಮೂಹಕ್ಕೆ ಸನ್ನಿ ಎಂದು ಕರೆಯುತ್ತಾರೆ, ಸನ್ನಿ ಎಂದು ಕರೆಯುತ್ತಾರೆ. ಆ ಜನಸಮೂಹದ ಸನ್ನಿಯ ಮೂಲಕವಾಗಿ ಮೂರ್ತಿಗಳನ್ನು ಮಾಡಿಕೊಂಡು ಮೂರ್ತಿಗಳನ್ನು ಮಾಡಿಕೊಂಡು ಬೇರೆ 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 ಮೂರ್ತಿ ಮಾಡ್ತಾರೆ. ಶಿವ, ವಿಷ್ಣು, ಕಾಳಿ, ಲಕ್ಷ್ಮಿ, ಸರಸ್ವತಿ, ಹೀಗೆ ನೂರಾರು ನಾರಾರು ಸಾವಿರಾರು. ಅಷ್ಟೇ ಅಲ್ಲ, ನಮ್ಮ ಪುರಾಣಗಳಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ನಿರ್ಮಾಣ ಮಾಡಿದ್ದಾರೆ ನಮ್ಮ ಮನು ಧರ್ಮಶಾಸ್ತ್ರಜ್ಞರು. ನಿಜವಾಗಿಯೂ ಅವರು ತಮ್ಮ ಅರಿವಿನ ಮೂಲಕ ಮಾಡಿದ್ದು ಅಲ್ಲ, ಜನಸಮುದಾಯವನ್ನು ನಂಬಿಸುವ ಸಲುವಾಗಿ ಆ ರೀತಿಯಾಗಿ ಮೂರ್ತಿ ಪೂಜೆಯನ್ನು ಪ್ರಾರಂಭಿಸಿದ್ದಾರೆ. ಗುಡಿ ಗುಂಡಾರಗಳನ್ನು ಕಟ್ಟಿಸಿದ್ದಾರೆ. ಅದ್ದೂರಿ ಗುಡಿ ಗುಂಡಾರಗಳನ್ನು ಮಾಡಿ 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 ನಮ್ಮ ಎದುರಿಗೆ ತಂದು ಆ ಪರಮಾತ್ಮ ಇಲ್ಲಿದ ನೋಡಿಕೊಡ್ರಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಅಷ್ಟೇ. ಅದು ನಿಜವಾಗಿಯೂ ಅಲ್ಲ, ದೇವರು ಇಲ್ಲವೇ ಇಲ್ಲ. ಅವು ಜಡ ವಸ್ತುಗಳು, ಗುಡಿ ಗುಂಡಾರಗಳು ಜಡ ವಸ್ತುಗಳು. ಅದಕ್ಕೆ BASAVANNA ವರು ದೇಹವೇ ದೇವಾಲಯವಯ್ಯ ಎಂದರು. ಹೌದೇ? ದೇಹವೇ ದೇವಾಲಯ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಕೊಡು ಬಡವನಯ್ಯ, ಎನ್ನ ಕಾಲೇ ಕಂಬ ಶಿರವೇ ಹೊನ್ನ ಕಳಸವಯ್ಯ. ಹೌದಾ? ಈ ರೀತಿ ಅತಿ ಸುಲಭವಾಗಿ ನಮಗೆ ತಿಳುವಳಿಕೆಯನ್ನು ಕೊಟ್ಟರೂ ಸಹಿತ ನಮ್ಮ ಜನರಿಗೆ ಸುಲಭವಾಗಿ ತಿಳುವಳಿಕೆಯನ್ನು ಕೊಟ್ಟರೂ ಸಹಿತ ಒಮ್ಮೆಲೆ ಸ್ವೀಕಾರ ಮಾಡುವುದಿಲ್ಲ. ಅದನ್ನೇ ಮಂತ್ರದ ಮೂಲಕವಾಗಿ ತಿಳಿಯದಂತೆ ಹೇಳಿದಾಗ ಮಾತ್ರ ಬೇಗನೆ ಸ್ವೀಕಾರ ಮಾಡಿಕೊಳ್ಳುತ್ತಾರೆ. ಎಂಥ ಒಂದು ದುರಂತ ನೋಡ್ರಿ ಇದು. ಒಬ್ಬ ಪುರೋಹಿತ ಮಂತ್ರದ ಮೂಲಕವಾಗಿ ಇದಂ ಪೂರ್ಣಂ ಇದಂ ಪೂರ್ಣಂ ಅಂತ ಹಿಂಗೆ ಹೇಳಿದ ತಕ್ಷಣ ಶುರುವಾಗತ್ತೆ ಅದು. ಅಂದರೆ ಅದು ನಮ್ಗೆ ಗೊತ್ತಾಗೋದಿಲ್ಲ. ಗೊತ್ತಾಗದಿದ್ದ ಕೂಡಲೇ ಭಯ ಶುರುವಾಗತ್ತೆ. ಭಯ ಶುರುವಾದ ಕೂಡಲೇ ಆ ಪುರೋಹಿತ ದೇವರು ಇಲ್ಲೇ ಇದ್ದಾನೆ ಅಂತ ಕಂಡು ಹೇಳ್ತಾನೆ. ಅದನ್ನು ನಾವು ನಂಬಿಬಿಡ್ತೇವೆ. ಆ ಕಲ್ಲು ಗೋಚರ, ಆ ಗೋಚರವಾಗಿರುವಂತಹ ಕಲ್ಲು ಮಣ್ಣುಗಳ ಮೂರ್ತಿಗಳಲ್ಲಿ ಪರಮಾತ್ಮ ಇಲ್ಲವೇ ಇಲ್ಲ. ಯಾಕೆಂದರೆ ಆತ ಅಗೋಚರ, ಆತ ನಿರಾಕಾರ, ಆತ ವರ್ಣಾತೀತ, ಆತ ಲಿಂಗಾತೀತ. ಹೀಗಿದ್ದ ಮೇಲೆ ಈ ಜಡ ವಸ್ತುಗಳಲ್ಲಿ ಅವನು ಕಂಡುಕೊಳ್ಳಿಕ್ಕೆ ಹೋದನಪ್ಪರ ನಾವು ಅಜ್ಞಾನಿಗಳು, ಅಜ್ಞಾನ. ಅದಕ್ಕೆ ನಾನು ಇಲ್ಲಿ ಮಾಡಿದ್ದೇನೆ, ಅಜ್ಞಾನ ಗೋಚರವಯ್ಯ. ಕಲ್ಲು ಮೂರ್ತಿಗಳಲ್ಲಿ ದೇವರನ್ನು ಕಾಣುವಂತಹದ್ದು ಇದು ಗೋಚರವಾಗುವುದು, ಅಜ್ಞಾನ ಅಷ್ಟೇ ಇದು. ಇದನ್ನೇ ಸಾವಿರಾರು ವರ್ಷಗಳ ಮೂಲಕವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಿಂಬಿಸಿಬಿಟ್ಟಿದ್ದಾರೆ. ಇದು ಎಂಥ ದುರಂತ ಆಗಿದೆಯಪ್ಪ ಅಂದ್ರೆ, ಆ ಗೋಚರವಾಗಿರುವ ದೇವರ ಮೂಲಕವಾಗಿ ಪುರೋಹಿತಶಾಹಿ ಜನಾಂಗ ಜನಸಮುದಾಯವನ್ನು ಭ್ರಾಂತಿಗೆ ಒಳಪಡಿಸಿ ಭ್ರಾಂತಿಗೆ ಒಳಪಡಿಸಿ ದೇವರು ಇಲ್ಲಿಯೇ ಇದ್ದಾನೆ, ನಾನು ನಿಮ್ಮ ಪರಿಚಯ ಮಾಡಿಕೊಡುತ್ತೇನೆ ಎಂದು ಹೇಳಿಕೊಂಡು ನಮ್ಮ ಪೂಜೆ ಮಾಡುವ ಸಂದರ್ಭದಲ್ಲಿ ನಮ್ಮ ಕುಲ ಗೋತ್ರ ಹೆಸರು ಅವನು ಕೇಳಿಕೊಂಡು ಮೀಡಿಯೇಟರ್ ಹಾಕಿಕೊಂಡು ಇಂಥವ್ರು ಬಂದಾರ, ಇವ್ರ ಪರವಾಗಿ ನಾವು ಪೂಜೆ ಮಾಡ್ತಾ ಇದ್ದೇನೆ ನೋಡಿ ಹೇಗೆ ಎಂಥ ಒಂದಿದೆ ಅಂದರೆ, ಇಂಥ ಒಂದು ಪುರೋಹಿತಶಾಹಿಯ ವಂಚಕ ಪ್ರವೃತ್ತಿಯನ್ನು ನಮ್ಮ ಜನ ನಂಬುತ್ತಾರೆ.
BASAVANNA ವರಂಗ ನೇರವಾಗಿ ಹೇಳಿದಪ್ಪರ ನಂಬೋದಿಲ್ಲ. ಪವಾಡ ಹೇಳ್ರಿ, ಗಣೇಶಪ್ಪ ಹಾಲು ಕುಡಿತಾರ ಅಂದ್ಬಿಟ್ರೆ ಒಪ್ಕೊಂಡ್ಬಿಡ್ತಾರ. ನಾಗರ ಹಾವಿಗೆ ಹಾಲು ಎರಿಯಪ್ಪ ಅಂದ್ರೆ ಒಪ್ಕೊಂಡ್ಬಿಡ್ತಾರ. ಕಲ್ಲು ನಾಗರ ಕಂಡರೆ ಹಾಲಿನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರು ಅಂತ ನೇ ಸತ್ಯವನ್ನು ಹೇಳಿನಪ್ಪಾರ ನಮ್ಮ ಜನ ಒಪ್ಲಿಕ್ಕೆ ತಯಾರಿಲ್ಲ. ಬನ್ನಿ ಗಿಡಕ್ಕೆ ಸೀರೆ ಸುತ್ತಬಾಡ್ರಿ ಅಂದಪ್ಪಾರ ಕೇಳಂಗಿಲ್ಲ. ಅಂದರೆ ಅವರಿಗೆ ಗೋಚರವಾಗಬೇಕು, ಕಣ್ಣಿಗೆ ಗೋಚರವಾಗಬೇಕು. ಗೋಚರವಾಗಿರುವಂತಹದ್ದು ಸತ್ಯವಲ್ಲ, ಅದು ಅಜ್ಞಾನದ ಪ್ರತೀಕ. ಮನುಷ್ಯನ ಶಕ್ತಿ ಗೋಚರ ಅಗೋಚರಗಳಲ್ಲಿ ನೆಲೆ ನಿಂತಿದೆ. ಅದು ಆ ಗೋಚರದ ಮೂಲಕ ಕಾಣುವಂತಹದ್ದು ಹುಸಿ. ಹಾಗಾದ್ರೆ ಆ ಪರಮಾತ್ಮ ಅಗೋಚರ. ಇಂಥ ಸ್ಥಿತಿಯಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ತತ್ವಜ್ಞಾನಿ ತಿಳ್ಕೊಳ್ರಿ, ನಮ್ಮ BASAVANNA ವನ್ನೇ ಇರಬಲ್ರಕ್ಕ, ಶಂಕರಾಚಾರ್ಯ ಇರಬಲ್ರಕ್ಕ, ಸಾಕ್ರೆಟಿಸ್ ಇರಬಲ್ಲಕ್ಕ, ಗುರುನಾನಕ್ ಇರಬಲ್ರಕ್ಕ, ಯಾವ ದಾರ್ಶನಿಕರಿದ್ದಾರೆ ಎಲ್ಲ ದಾರ್ಶನಿಕರನ್ನು ಕೇಳ್ಕೊಳ್ರಿ, ಪ್ರತಿಯೊಬ್ಬರು ಹೇಳುವಂತಹದ್ದು ಆ ಪರಮಾತ್ಮ ಅಗೋಚರ. ಆದರೆ ನಮ್ಮ ಬುದ್ಧ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಈ ದೇವರ ಉಸಾಬರಿಗೆ ಹೋಗೋದಲ್ಲ ಅವರು. ಆತ್ಮ ಪರಮಾತ್ಮರ ಪರಮಾತ್ಮನ ವಿಷಯವಾಗಿ ಅವರು ಎಲ್ಲೆಲ್ಲೂ ಬ್ರ ಅಂತ ಬಾಯಿ ಬಿಡೋದಿಲ್ಲ ಅವರು. ಏಕೆಂದರೆ ಆ ದೇವರ ಅಸ್ತಿತ್ವವನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ ಎಂದು ಬುದ್ಧನ ಅಭಿಪ್ರಾಯ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಚಾರ್ವಾಕ ಎನ್ನುವಂಥ ಒಬ್ಬ ಮುನಿ ಇದ್ದ. ಆತಂತೂ ನೇರವಾಗಿ ಹೇಳ್ತಾನ, ಏನಪ್ಪ ಅಂದ್ರೆ ದೇವರು ಇಲ್ಲವೇ ಇಲ್ಲ ಎಂದು ಹೇಳ್ತಾರೆ. ಈ ಸೃಷ್ಟಿ ಸಹಜವಾದ ಕ್ರಿಯೆ ಇದು, ನೇಚರ್ ಇದು, ಪ್ರಕೃತಿ ಇದು. ಪ್ರಕೃತಿ ಇದೆ ಅಂದಮೇಲೆ ಮತ್ತೆ ಅದಕ್ಕೆ ಸೃಷ್ಟಿಕರ್ತ ಏತಕ್ಕೆ ಬೇಕಾಯ್ತಿ? ಇಲ್ಲವೇ ಅಲ್ಲವ. ಅದಕ್ಕಾಗಿಯೇ ಸಾಲ ಮಾಡಿ ತುಪ್ಪ ತಿನ್ನಿರಿ ಎಂದು ಹೇಳುವಂಥ ವ್ಯಕ್ತಿ ಚಾರ್ವಾಕರು. ಅದು ಅವರ ವಿಚಾರಧಾರೆ. ಅದೇ ರೀತಿಯಾಗಿ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಪೆರಿಯಾರ್ ಎನ್ನುವಂಥ ಒಬ್ಬ ಜ್ಞಾನಿ ತಮಿಳುನಾಡಿನಲ್ಲಿ ಆಗಿ ಹೋದಂಥ ವ್ಯಕ್ತಿ ದೇವರೇ ಇಲ್ಲವೆಂದು ಹೇಳಿದರು. ಹಾಗಾದ್ರೆ ಹೀಗಿದ್ದ ಮೇಲೆ ಆ ವ್ಯಕ್ತಿಗಳ, ಆ ಜ್ಞಾನಿಗಳ ವಿಚಾರ ಇರಲಿ, ಆದರೆ ಅಗೋಚರವಾಗಿರುವಂತಹ ದೇವರನ್ನ ಗೋಚರವಾಗಿರುವ ಕಲ್ಲು ಮಣ್ಣು ಮೂರ್ತಿಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಇದು ಸತ್ಯ. ಇನ್ನು ಮುಂದೆ ಜ್ಞಾನ ಅಗೋಚರವಯ್ಯ. ಜ್ಞಾನ ಅಗೋಚರ, ಬ್ರಹ್ಮ ಒಂದೇ ಸತ್ಯ, ಅದೇ ಒಂದೇ ನಿಜವಾಗಿಯೂ ಜ್ಞಾನಿಗಳಾಗುವಂತಹದ್ದು, ಜ್ಞಾನಿಗಳಾಗುವಂತ ಹೇಳುವಂತಹದ್ದು ಬ್ರಹ್ಮ ಒಂದೇ ಸತ್ಯ. ಈ ಸೃಷ್ಟಿಕರ್ತನ ಒಬ್ಬನೇ ಸತ್ಯ, ಉಳಿದವೆಲ್ಲವೂ ಮಿಥ್ಯ. ಈ ಜ್ಞಾನ ಅಂದ ತಕ್ಷಣ ಕೇವಲ ಶಾಲೆಯಲ್ಲಿ ಪಾಠ ಕಲಿಯುವಂತಹದ್ದು ಜ್ಞಾನ ಹೌದು ನಿಜ, ಅದು ಲೌಕಿಕ ಜ್ಞಾನ. ಅಕ್ಷರಾಭ್ಯಾಸ ಮಾಡುವಂತಹದ್ದು ಜ್ಞಾನವೇ, ಲೆಕ್ಕ ಮಾಡುವಂತಹದ್ದು ಜ್ಞಾನವೇ, ಜಾಮೆಟ್ರಿ ಮಾಡುವಂತಹದ್ದು ಜ್ಞಾನವೇ. ಅದು ನಮ್ಮ ನಿಮ್ಮ ನಿತ್ಯದ ಬದುಕಿಗೆ ಬೇಕೇ ಬೇಕು. ಅದು ಬದುಕಿನ ಜ್ಞಾನ, ಬದುಕಿನ ಜ್ಞಾನ, ಲೌಕಿಕ ಜ್ಞಾನ.
ಅಲೌಕಿಕವಾಗಿರುವಂತಹ ಜ್ಞಾನವೆಂದರೆ ಪರಮಾತ್ಮ, ಈ ಕಾಯ, ಈ ಕಾಯದ ಸೃಷ್ಟಿಕರ್ತನ ಯಾರು, ಈ ಕಾಯದ ಮೂಲಕವಾಗಿ ನಾವು ಏನನ್ನು ಪಡೆಯಬಹುದು, ಇವೆಲ್ಲ ವಿಚಾರ ಮಾಡ್ತಾ ಮಾಡ್ತಾ ಹೋದಾಗ ಈ ಜಗತ್ತಿನಲ್ಲಿ ಯಾವ ರೀತಿಯಾಗಿ ನಾವು ಬದುಕಬೇಕು ಅನ್ನೋದನ್ನು ತತ್ವಜ್ಞಾನಿಗಳು ತಿಳಿಸ್ತಾರ, ಜ್ಞಾನಿಗಳು ತಿಳಿಸ್ತಾರ. ಅದನ್ನೇ BASAVANNA ವರು ಪ್ರಸಾದ ಕಾಯವೇ ಕೆಡಿಸಲಾಗದು, ಪ್ರಸಾದ ಕಾಯವೇ ಕೆಡಿಸಲಾಗದು, ದೇವನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇದು ಜ್ಞಾನ. ಹೌದಾ? ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಅಹಂ ಬ್ರಹ್ಮಾಸ್ಮಿ ಶಂಕರಾಚಾರ್ಯರ ಮಾತು, ಅದು ಅವರ ಜ್ಞಾನಿ ಅಥವಾ ಜ್ಞಾನದ ಮಾತು. ಇಂಥ ಜ್ಞಾನಿಗಳು ಮಾತ್ರ ಹೇಳಿದಾಗ ಅವರು ಆ ಅರಿವಿನ ಮೂಲಕವಾಗಿ, ಅನುಭಾವದ ಮೂಲಕವಾಗಿ ಆ ಪರಮಾತ್ಮನ ಅಸ್ತಿತ್ವವನ್ನು ಅರಿತುಕೊಳ್ಳುತ್ತಾರೆ ಹೊರತು ಈ ಎರಡು ಕಣ್ಣಿನಿಂದ ಕಾಣಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಅವನಿಗೆ ಆಕಾರ ಇಲ್ಲ, ಆತ ನಿರಾಕಾರ ಇದ್ದಾನೆ, ಅಗೋಚರ ಇದ್ದಾನೆ. ಅದನ್ನೇ BASAVANNA ವರು ಬಹಳ ಸುಂದರವಾಗಿ ಹೇಳ್ತಿದ್ದಾರೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣವಯ್ಯ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟವಯ್ಯ, ಅಪ್ರತಿಮ ಅಗಮ್ಯ ಅಗೋಚರ ಲಿಂಗವೆಯನ್ನ ಕರಸ್ಥಳಕ್ಕೆ ಬಂದು ಚುಳುಕಾದರಯ್ಯ ಕೂಡಲ ಸಂಗಮ ದೇವ. ಅಂದರೆ ಆ ಪರಮಾತ್ಮನ ವಿಶ್ವವ್ಯಾಪಿಯಾಗಿರುವಂಥ ಸೃಷ್ಟಿಕರ್ತ. ಅದನ್ನೇ ಅವರೇನು ಮಾಡಿಬಿಟ್ರು, ಇಡೀ ಬ್ರಹ್ಮಾಂಡದ ಸಂಕೇತವಾಗಿ ಒಂದು ಇಷ್ಟಲಿಂಗದ ಕುರುಹನ್ನು ಕೊಟ್ಟರು. ಅವರು ಇಷ್ಟಲಿಂಗದ ಕುರುಹನ್ನು ಕೊಟ್ಟರು. ಕುರುಹು ಕುರುಹಿನ ಮೂಲಕ ಪೂಜೆಯ ಮೂಲಕವಾಗಿ ಅರಿವನ್ನೇ ಪಡೆಯುವ ಸಲುವಾಗಿ ಮಾಡಿದರೆ ಹೊರತು ಕುರುವೇ ದೇವರಲ್ಲ. ಅದನ್ನು ನೆನಪಿಡ್ಬೇಕು ನಾವು ಯಾವಾಗಲೂ. ಕುರುಹು ಅರಿವು ಪಡೆಯುವ ಸಲುವಾಗಿ ಪೂಜಿಸುವಂತಹ ಒಂದು ಪರಿಕರ ಅಷ್ಟೇ. ಇಷ್ಟಲಿಂಗ ಎನ್ನುವಂತಹದ್ದು ಒಂದು ಪರಿಕಲ್ಪನೆ. ಅದು ಅದು BASAVANNA ವರು ಮೊತ್ತ ಮೊದಲು ತೋರಿಸಿಕೊಟ್ಟಂತಹದ್ದು. ಅದನ್ನು ಅನೇಕ ಜಗದ್ಗುರುಗಳು ಇಲ್ಲ ಮೊದಲೇ ಇತ್ತು ಅಂತ ಹೇಳ್ತಾರೆ ಅವರು. ನೂರಕ್ಕೆ ನೂರು ಸುಳ್ಳು. ಈ ಇಷ್ಟಲಿಂಗದ ಪರಿಕಲ್ಪನೆ ಮಾಡಿಕೊಟ್ಟಂತಹ ವ್ಯಕ್ತಿಗಳು BASAVANNA ವರೇ ಮೊತ್ತ ಮೊದಲು. ಈ ಕುರುವಿನ ಮೂಲಕವಾಗಿ, ಆ ಕುರುವನ್ನು ಪೂಜಿಸುವ ಮೂಲಕವಾಗಿ, ನಿರ್ಮಲವಾದ ಮನಸ್ಸಿನ ಮೂಲಕವಾಗಿ, ಭಕ್ತಿಭಾವದ ಮೂಲಕವಾಗಿ, ಶಾಸ್ತ್ರಗ್ರಂಥಗಳಲ್ಲಿ ಅಲ್ಲ, ಭಕ್ತಿಭಾವದ ಮೂಲಕವಾಗಿ ನಿರ್ಮಲವಾದ ಮನಸ್ಸಿನಿಂದ ಮಾತ್ರ ಆ ದೇವರನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಿದೆ. ಅಂದರೆ ಅರಿವಿನ ಮೂಲಕವಾಗಿ. ಹೀಗಿದ್ದ ಮೇಲೆ ಇಂಥ ಜ್ಞಾನ ಇದು ತಾತ್ವಿಕ ತತ್ವಜ್ಞಾನದ ತಿಳುವಳಿಕೆ. ಇಂಥ ಜ್ಞಾನಿಯಾದಂತಹ ವ್ಯಕ್ತಿಗಳಿಗೆ ಮಾತ್ರ ಆ ದೇವರ ಅಸ್ತಿತ್ವದ ಶಕ್ತಿ ಗೊತ್ತಾಗ್ತಾ ಇದೆ. ನಮ್ಮ ನಿಮ್ಮಂಥ ಸಾಮಾನ್ಯ ಜನರಿಗೆ ಕೇವಲ ಔಪಚಾರಿಕವಾಗಿ ಅವರು ಹೇಳಿದ್ದಾರೆ, ನಾವು ನಂಬುತ್ತೇವೆ ಅಷ್ಟೇ. ಆದರೆ ಇದನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯವಿದೆ. ಹೇಗೆ?
ಆ ಧರ್ಮದಲ್ಲಿ ಕೆಲವು ಹಂತಗಳನ್ನು ಮಾಡಿದ್ದಾರೆ, ಧರ್ಮದ ಚೌಕಟ್ಟುಗಳನ್ನು ಮಾಡಿದ್ದಾರೆ. ಅಷ್ಟಾವರಣ, ಪಂಚ ಆಚಾರ್ಯ, ಷಟ್ಸ್ಥಲಗಳ ಮೂಲಕವಾಗಿ ಅಷ್ಟ ಆವರಣಗಳು, ಗುರುಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಎನ್ನುವಂತಹದ್ದು ಅಷ್ಟಲಿಂಗ, ಪಂಚಾಚಾರ್ಯಗಳು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಎನ್ನುವಂಥದ್ದು ಷಟ್ಸ್ಥಲಗಳು. ಇವುಗಳ ಹಂತ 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 ಹಂತವಾಗಿ ಆ ಕುರುವಿನ ಮೂಲಕವಾಗಿ ಪೂಜೆ ಮಾಡುತ್ತಾ ಮಾಡುತ್ತಾ ಆ ಪರಿಕಲ್ಪನೆ ಮೂಲಕವಾಗಿ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಅಂತ ಅರಿವಿನ ಅನುಭವವನ್ನು ನೋಡ್ರಿ. ಅಗೋಚರ ದೇವರನ್ನು ಜ್ಞಾನ ಅಗೋಚರವಯ್ಯ. ಈಗ ಕರೆಂಟ್ ಇದೆ ಅನ್ನುವಂತಹದ್ದು ಲೈಟ್ ಹತ್ತಿದ ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಅಲ್ಲಿವರೆಗೆ ಗೊತ್ತಾಗಲ್ಲ. ಕರೆಂಟ್ ಇದೆ ಅನ್ನೋ ಗೊತ್ತದೆ ಅಷ್ಟೇ ನಮಗೆ. ಲೈಟ್ ಹತ್ತಬೇಕು, ಆವಾಗ ಅದು ಕರೆಂಟ್ ಇದೆ ಅಂತ ಗೊತ್ತಾಗ್ತಾ ಇದೆ. ಈಗ ಗಾಳಿ ಬೀಸ್ತಾ ಇದೆ, ನಾವು ಉಸಿರಾಡಿಸ್ತಾ ಇದ್ದೇವೆ ಅನ್ನೋದು ಗಾಳಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಷ್ಟೇ. ಹಾಗಿಲ್ಲೇ ಜ್ಞಾನದ ಅಗೋಚರವಯ್ಯ, ಅಗೋಚರ ದೇವರನ್ನು ಜ್ಞಾನದ ಅರಿವಿನಲ್ಲಿ ಕಾಣಬೇಕಯ್ಯ, ಜ್ಞಾನದ ಅರಿವಿನಲ್ಲಿ ಕಾಣಬೇಕಯ್ಯ. ಈ ಜ್ಞಾನದ ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಕುರುಹನ್ನು ಪೂಜಿಸಬೇಕು. ಆ ಕುರುವೇ ದೇವರಲ್ಲ. ಅದಕ್ಕೆ ಒಂದು ಇನ್ನೊಂದು ಚಿಕ್ಕ ಉದಾಹರಣೆ ಕೊಟ್ಟಿದ್ದೆ ನಾನು. ಗಡಿಯಾರ ಸಮಯವನ್ನು ನೋಡಲಿಕ್ಕೆ ಬೇಕು, ಗಡಿಯಾರ ಸಮಯವನ್ನು ನೋಡಲಿಕ್ಕೆ ಬೇಕು, ಆದರೆ ಗಡಿಯಾರ ಸಮಯವಲ್ಲ. ಅದೇ ರೀತಿಯಾಗಿ ಕುರುಹು ಅರಿವು ಪಡೆಯುವ ಸಲುವಾಗಿ ಬೇಕು, ಆ ಇಷ್ಟಲಿಂಗ ದೇವರಲ್ಲ. ಹೀಗೆ ಗೋಚರವಾಗುವಂತಹದ್ದು, ಕಣ್ಣಿಗೆ ಕಾಣುವಂತಹದ್ದು ದೇವರಲ್ಲ. ಅಗೋಚರವಾಗಿರುವಂತಹದ್ದು ಅರಿವಿನ ಮೂಲಕವಾಗಿ ಪಡೆಯುವಂತಹದ್ದು, ಅನುಭಾವದ ಮೂಲಕವಾಗಿ ಪಡೆಯುವಂತಹದ್ದು. ಅನುಭಾವ ಕೇವಲ ಭಾವಗಮ್ಯ, ಅದು ಕೇವಲ ಔಪಚಾರಿಕವಾಗಿ ಹೊರಗೆ ಕಾಣುವಂತಹದ್ದಲ್ಲ. ಅನುಭವ ಬೇರೆ, ಅನುಭಾವ ಬೇರೆ. ಅನುಭವ, ನಾನು ಊಟ ಮಾಡುತ್ತೇನೆ, ಹೊಟ್ಟೆ ತುಂಬುತ್ತದೆ, ಇದು ಅನುಭವ. ಒಬ್ಬ ಕಮ್ಮಾರ ಕಬ್ಬಿಣದ ಸಲಾಕಿನ ಕಾಯಿಸುತ್ತಾನೆ, ಬಡಿಯುತ್ತಾನೆ, ಅದು ಅನುಭವ. ಅದರ ಮೂಲಕವಾಗಿ ಈ ಕಬ್ಬಿಣದ ಮೂಲ ಸೆಲೆಯನ್ನು ಈ ಕಾಯದ ಮೂಲ ಸೆಲೆಯಲ್ಲಿದೆ, ಅಂದರೆ ಯಾವ ರೀತಿಯಾಗಿ ಇದು ಉತ್ಪತ್ತಿ ಆಗ್ತಾ ಇದೆ, ಇದೆಲ್ಲರ ಪರಿಕರ ಪರಿಕಲ್ಪನೆಯನ್ನು ತಿಳಿದುಕೊಳ್ಳಬೇಕಾಗಿದ್ದರೆ ಅಂಥವರು ಜ್ಞಾನಿಗಳು. ಅಂಥ ಜ್ಞಾನಿಗಳಿಗೆ ಆ ಪರಮಾತ್ಮನ ಅಸ್ತಿತ್ವದ ಬಗ್ಗೆ ಅರಿವು ಮೂಡ್ತಾ ಇದೆ, ಅರಿವು ಮೂಡ್ತಾ ಇದೆ. ಈ ಅರಿವನ್ನು ಪಡೆದುಕೊಂಡಾಗ ಮಾತ್ರ ಶಿವಯೋಗದ ಮೂಲಕವಾಗಿ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಅನ್ನೋದನ್ನು ಬಸವಾದಿ ಶರಣರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆ ಶಿವಯೋಗದ ಮೂಲಕವಾಗಿ ಆ ಕನ್ನಡಿ ಇಷ್ಟಲಿಂಗವನ್ನು ನೋಡುತ್ತಾ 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 ಧ್ಯಾನಸ್ಥರಾದಾಗ ಮಾತ್ರ ಮೂಲಾಧಾರ ಚಕ್ರದಿಂದ ಹಿಡಿದುಕೊಂಡು ಶಿಖಾಚಕ್ರದ ಮೂಲಕವಾಗಿ, ಪಶ್ಚಿಮ ಚಕ್ರದ ಮೂಲಕವಾಗಿ ಅಮೃತ ರಸ ಸುರಿದ ವ್ಯಕ್ತಿಗಳಿಗೆ ಮಾತ್ರ ಆ ಅಗೋಚರವಾಗಿರುವ ದೇವರನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಅಂಥ ಅರಿವಿನ ದೇವರನ್ನು ನಾವು ನೀವು ಕಂಡುಕೊಳ್ಳೋಣ. ಈ ಮೂರ್ತಿ ಪೂಜೆಯ ಗೊಡವೆಗೆ ಹೋಗುವುದೇ ಬೇಡ. ಮೂಢನಂಬಿಕೆಯನ್ನು ಬಿತ್ತಿ ಬಿತ್ತಿ ಬೆಳೆಸುತ್ತವೆ, ನಮ್ಮನ್ನು ಕುರುಡರನ್ನಾಗಿ ಮಾಡುತ್ತವೆ. ಅದಕ್ಕಾಗಿ ಬಸವಾದಿ ಶರಣರು ತೋರಿಸಿಕೊಟ್ಟಂತಹ ಅರಿವಿನ ಅನುಭವದಲ್ಲಿ ಆ ಪರಮಾತ್ಮನ ಕಂಡುಕೊಳ್ಳಿಕ್ಕೆ ನಾವು ನೀವು ಪ್ರಯತ್ನ ಪಡೋಣ. ಎಲ್ಲರೂ ಚೆನ್ನಾಗಿ ಬದುಕೋಣ. ಎಲ್ಲರಿಗೂ ಶರಣು ಶರಣ.